ಜೈ ಶ್ರೀರಾಮ್ ಸಾಯಿರಾಮ್. ಶ್ರೀ ಸಾಯಿ ಚರಿತ್ರೆ ಅಧ್ಯಯನದ ವಿಷಯಗಳು. ಮೊದಲನೇ ಅಧ್ಯಯನ ಒಂದನೇ ಗೋಧಿ ಹಿಟ್ಟಿನ ಕತೆ ಅದರ ತತ್ವ. ಎರಡನೇ ಅಧ್ಯಯನ ತೃತೀ ಕೃತಿಯ ಧ್ಯೇಯ ಕಾರ್ಯಕ್ಕೆ ತಕ್ಕ ಧೈರ್ಯ ಹೇಮ ಪಂಡಿತರವರ ಎಂಬ ಬಿರುದು ಎಂಬ ಬಂದ ಬಗೆ ಗುರುವಿನ ಅವಶ್ಯಕತೆ. ಅಧ್ಯಯನ ಮೂರು ಬಾಬಾರವರ ಅನುಮತಿ ಮತ್ತು ಭರವಸೆ ಭಕ್ತರಿಗೆ ಕೆಲಸಗಳು ಬಾಬಾರವರ ಜ್ಞಾನಜ್ಯೋತಿ ಮಾತೃವಾತ್ಸಲ್ಯ ರೋಹಿಲಾ ಅಮೃತ ವಚನಗಳು. ಅಧ್ಯಯನ ನಾಲ್ಕು ಯೋಗಿಗಳು ಜೀವಿತೋದ್ದೇಶ ಶಿರಡಿ ಒಂದು ಪವಿತ್ರ ಕ್ಷೇತ್ರ ಬಾಬಾರವರ ವ್ಯಕ್ತಿತ್ವ ಗೌಳಿ ಬುವಾ ಅವರ ನುಡಿ ವಿಠ್ಠಲನ ದರ್ಶನ ಕ್ಷೀರಸಾಗರ ಕಥೆ ಪ್ರಯಾಗದಲ್ಲಿ ತೀರ್ಥಸ್ನಾನ ಬಾಬಾ ಶಿರಡಿಯಲ್ಲಿ ಮೊದಲು ತೀರ್ಥಸ್ನಾನ ಬಾಬಾ ಶಿರಡಿಯಲ್ಲಿ ಮೊದಲು ಕಾಣಿಸಿಕೊಂಡ ಬಗೆ ಮೂರು ಧರ್ಮಶಾಲೆಗಳು. ಅಧ್ಯಯನ ಐದು ಚಂದಾ ಪಾಟೀಲ್ರವರ ಮದುವೆಯ ದಿಬ್ಬಣ ಸಾಯಿ ಎಂಬ ಹೆಸರು ಇತರ ಸನ್ಯಾಸಿಗಳೊಡನೆ ಸಂಪರ್ಕ ಬಾಬಾರವರ ದೈನಂದಿನ ಬೇವಿನ ಮರದ ಬುಡದಲ್ಲಿರುವ ಪಾದುಕೆಗಳು ಮೊಹಮ್ಮದನ್ ತಾಂಬೋಳಿ ಜೊತೆಗೆ ಕುಸ್ತಿ ನೀರನ್ನು ಎಣ್ಣೆಯಾಗಿ ಪರಿವರ್ತಿಸಿದ್ದು ಕಪಟ ಗುರುಗಳ ಜೌಹರ್ ಅಲಿ. ಅಧ್ಯಯನ ಆರು ಸದ್ಗುರು ಸಾಯಿಯವರ ಮಹಾತ್ಮೆ ಶ್ರೀರಾಮನವಮಿ ಪರಿವರ್ತನೆ ಮಸೀದಿಯ ಜೀರ್ಣೋದ್ಧಾರ. ಅಧ್ಯಯನ ಏಳು ಅದ್ಭುತ ಅವತಾರ ಸಾಯಿಬಾಬಾರವರ ಆಚರಣೆ ಅವರ ಯೋಗ ಧ್ಯಾನಗಳು ಸರ್ವಜ್ಞತ್ವ ಮತ್ತು ದಯೆ ಕಶ್ ಕುಷ್ಠ ಭಕ್ತನ ಸೇವೆ ಕುಮಾರರ ಕಾರ್ಪಡೆಯವರಿಗೆ ಪ್ಲೇಗು ಪಂಢರಪುರದ ಯಾತ್ರೆ. ಅಧ್ಯಯನ ಎಂಟು ಮಾನವ ಜನ್ಮದ ಮಹತ್ವ ಮತ್ತು ಬೆಲೆ ಸಾಧು ಸಂತರ ಆಶ್ರಯ ಬಾಬಾರವರ ಭಿಕ್ಷೆ ಬಾಯ ಜ ಬಾಯಜಾಬಾಯಿಯ ಸೇವೆ ಶಯನ ಪದ್ಧತಿ ಕುಶಲಚಂದ್ರ. ಅಧ್ಯಯನ ಒಂಬತ್ತು ಶಿರಡಿಯಿಂದ ಹೊರಡುವಾಗ ಬಾಬಾರವರ ಆಜ್ಞೆಯನ್ನು ಉಲ್ಲಂಘಿಸಿದ ಪರಿಣಾಮ ತಾತ್ಯಾ ಕೋತೆ ಪಾಟೀಲ ಯುರೋಪಿಯನ್ ಗೃಹಸ್ಥ ಭಿಕ್ಷೆಯ ಅವಶ್ಯಕತೆ ಭಕ್ತರ ಅನುಭವ ತಾರ್ಕಟ ಕುಟುಂಬ ಶ್ರೀಮತಿ ತಾರ್ಕಟ ಹೊಟ್ಟೆಯ ತುಂಬ ಊಟ. ಅಧ್ಯಯನ ಹತ್ತು ಬಾಬಾರವರ ಜೀವನ ಅವರು ಮಲಗುತ್ತಿದ್ದ ಹಲಿಗೆ ಶಿರಡಿಯಲ್ಲಿ ಅವರು ನೆಲೆಸುತ್ತಿದ್ದು ಅವರ ಜನ್ಮ ಉದ್ದೇಶಗಳು ಬಾಬಾರವರ ನಮ್ರತೆ ನಾನಾವಲ್ಲಿಯ ಸುಗಮ ದಾರಿ. ಅಧ್ಯಯನ ಹನ್ನೊಂದು ಸಗುಣ ಬ್ರಹ್ಮ ಸಾಯಿಬಾಬಾ ಡಾಕ್ಟರ್ ಪಂಡಿತ ರವರ ಪೂ ರವರ ಪೂಜೆ ಹಾಂಚಿ ಸಿದ್ದಿಕ್ ಪಹಳೆ ಪಂಚಭೂತಗಳ ಮೇಲೆ ಹತೋಟಿ. ಅಧ್ಯಯನ ಹನ್ನೆರಡು. ಸಾಯಿ ಲೀಲೆ ಅವ ಕಾಕಾ ಮಹಾಜನಿ ಧುಮಾಳ ನಿರ್ ನಿರೋಣಕರ ಮುಳೆಶಾಸ್ತ್ರಿ ಡಾಕ್ಟರ್ ಮುಂತಾದವರ ಅನುಭವಗಳು. ಅಧ್ಯಯನ ಹದಿಮೂರು. ಸಾಯಿ ಲೀಲೆಗಳು ರೋಗಗಳನ್ನು ಗುಣಪಡಿಸಿದ್ದು ಭೀಮಾಜಿ ಪಾಟೀಲ ಬಾಳ ಶಿಂಪಿ ಬಾಬುಸಾಹೇಬ ಬೂಟಿ ಆಳಂದಿ ಸ್ವಾಮಿ ಕಾಕಾ ಮಹಾಜನಿ ಅರ್ಧ ಪಟ್ಟಣದ ದತ್ತೋಪಂತ. ಅಧ್ಯಯನ ಹದಿನಾಲ್ಕು. ನಾನಾ ದೇ ದೇಂಡಡದ ರತನಾಜಿ ವಾಟಿಯ ದಕ್ಷಿಣೆ ವಿಮರ್ಶೆ. ಅಧ್ಯಯನ ಹದಿನೈದು. ನಾರದಿಯ ಕೀರ್ತನೆ ಚೋಳಕರರ ಸಕ್ಕರೆ ಇಲ್ಲದ ಚಹಾ ಎರಡು ಹಲ್ಲಿಗಳು. ಅಧ್ಯಯನ ಹದಿನಾರು ಮತ್ತು ಹದಿನೈ ಅಧ್ಯಾಯ ಹದಿನೇಳು. ಬ್ರಹ್ಮಶಾಸ್ತ್ರ ಮತ್ತು ಬ್ರಹ್ಮಜ್ಞಾನ ಪರಮಾತ್ಮನ ದಯೆ ಬಾಬಾರವರ ವಿಶೇಷ ಗುಣ. ಅಧ್ಯಯನ ಹದಿನೆಂಟು ಮತ್ತು ಹತ್ತೊಂಬತ್ತು. ಹೇಮಾ ಪಾಂಡ್ಯರನ್ನು ಬಾಬಾ ಶಿರಡಿಯಲ್ಲಿ ಬಾಬಾ ಆಶೀರ್ವದಿಸಿದ್ದು. ಸಾಠೆ ಮತ್ತು ರಾಧಾಬಾಯಿ ದೇಶ್ಮುಖರವರ ಕಥೆಗಳು ಸದ್ಭಾವನೆಗೆ ಪ್ರೋತ್ಸಾಹ, ದುಡಿಮೆಗೆ ತಕ್ಕ ಫಲ. ಅಧ್ಯಯನ ಅಧ್ಯಯನ ಇಪ್ಪತ್ತು. ಸೇವಕಿಯಿಂದ ಸಮಸ್ಯೆ ಪರಿಹಾರ ಭಕ್ತರ ಅನುಭವಗಳು ವಿನಾಯಕ ಠಾಕೂರ್ ಅನಂತರಾವರ ಪಟಣಕರ್ ಪಂಢರಾಪುರದ ವಕೀಲರು. ಅಧ್ಯಯನ ಇಪ್ಪತ್ತೆರಡು. ಸರ್ಪದಿಂದ ರಕ್ಷಣೆ ಬಾಳಾಸಾಹೇಬ ಮೀರಿಕರರ ಬಾಪುಸಾಹೇಬ ಬೂಟಿ ಅಮೀರ್ ಶಕ್ಕರ ಹೇಮಾಪಾಂಡ್ಯರ ಸರ್ಪ ಹತ್ಯೆಯ ಬಗ್ಗೆ ಬಾಬಾರವರ ಅಭಿಪ್ರಾಯ. ಅಧ್ಯಯನ ಇಪ್ಪತ್ತ ಮೂರು. ಯೋಗ ಮತ್ತು ಈರುಳ್ಳಿ ಶ್ಯಾಮ ಅವರಿಗೆ ಸರ್ಪದಂಶ ಕಾಲರ ನಿರ್ಮೂಲನೆ ಭಕ್ತಿಯ ಪರೀಕ್ಷೆ. ಅಧ್ಯಯನ ಇಪ್ಪತ್ನಾಲ್ಕು. ಬಾಬಾರವರು ಆಸಿಯ ಹೇಮಪಾಂಡರ ಪುಟಾಣಿ ಸುಧಾಮ ಅಣ್ಣ ಚಿಂಕಿರಣರ ಮತ್ತು ಮಾವನ ಮಾವಾಶ್ರೀ ಬಾಯಿ. ಅಧ್ಯಯನ ಇಪ್ಪತ್ತೈದು. ಅಹಮದನಗರ ದಾಮು ಅಣ್ಣ ಕಾಸರ ಸಟ್ಟ ವ್ಯಾಪಾರ ಮರಲೀಲೆ. ಅಧ್ಯಯನ ಇಪ್ಪತ್ತಾರು. ಭಕ್ತ ಪಂತ ಹರಿಶ್ಚಂದ್ರ ಪಿಳ್ಳೈ ಗೋಪಾಲ ಅಂಬೇಡ್ಕರ ಇವರ ಅನುಭವಗಳು. ಅಧ್ಯಯನ ಇಪ್ಪತ್ತೇಳು. ಭಾಗವತ ಮತ್ತು ವಿಷ್ಣು ಸಹಸ್ರನಾಮ ದಯಪಾಲಿಸಿದ ದೀಕ್ಷಿತರವರಿಗೆ ವಿಠ್ಠಲನ ದರ್ಶನ ಗೀತಾ ರಹಸ್ಯದ ಕಾರ್ಪಡೆ ದಂಪತಿಗಳು. ಅಧ್ಯಯನ ಇಪ್ಪತ್ತ ಎಂಟು. ಲಕುಮಿಚಂದ ಬರ್ಹಾಪುರದ ಮಹಿಳೆ ಮೇಘ ಗಂಗಾ ಸ್ನಾನ ತ್ರಿಶೂಲ ಮತ್ತು ಪಿಂಡಿ. ಅಧ್ಯಯನ ಇಪ್ಪತ್ತೊಂಬತ್ತು. ಮದರಾಸಿ ಭಜನಾಮೇಳ ಬಾಬಾರವರ ತೆಂಡೂಲ್ಕರ್ರವರ ಕ್ಯಾಪ್ಟನ್ ಆಟೆ ವಾಮನ ನಾಡೇಕರ ಇವರ ಅನುಭವಗಳು. ಅಧ್ಯಯನ ಮೂವತ್ತು. ವಾಣಿಯ ಕಾಕಾಜಿ ವೈದ್ಯರ ರತಹಾದ ಶಕಲಾಬಾಬಾದ ಮುಂಬೈ ರಾಮಲಾಲ. ಅಧ್ಯಯನ ಮೂವತ್ತ ಒಂದು. ಬಾಬಾರವರ ಸಮ್ಮುಖದಲ್ಲಿ ಸನ್ಯಾಸ ಜಯಾನಂದ, ಬಾಳಾರಾಮ ಮಾನಕರ, ತಾತ್ಯಾಸಾಹೇಬ ನೂಲಕರ, ಮೇಘ ವ್ಯಾಘ್ರ ಮೊದಲಾದವರ ಪರಲೋಕಯಾತ್ರೆ. ಅಧ್ಯಯನ ಇಪ್ಪತ್ತೆರಡು. ಗುರು ಮತ್ತು ದೇವರ ಅನ್ವೇಷಣೆ, ಗೋಖಲೆಬಾಯಿ ಸ ಗೋಖಲೆಬಾಯಿಯವರ ಉಪವಾಸ. ಅಧ್ಯಯನ ಮೂವತ್ತ್ಮೂರು. ಊದಿಯ ಮಹಿಮೆ, ಚೇಳು ಕಡಿತ, ಗ್ರಂಥಿ ಜ್ವರ, ಜಾಮನೇರ ಪವಾಡ, ಭಕ್ತ ನಾರಾಯಣರಾವ್, ಅಪ್ಪಾಸಾಹೇಬ ಕುಲಕರ್ಣಿ, ಬಾಳಬುವಾ, ಸುತಾರ ಹರಿಭಾವು ಹರಿಭಾವು ಕರ್ಣಿಕರವರ ಕಥೆಗಳು. ಅಧ್ಯಯನ ಮೂವತ್ತ್ನಾಲ್ಕು. ಊದಿಯ ಮಹಾತ್ಮ, ಕರಳು ಹುಣ್ಣು, ಡಾಕ್ಟರ್ ಪಿಳ್ಳೆ ಶ್ಯಾಮರವರ ನಾದಿನಿ, ಇರಾನಿ ಹುಡುಗಿ, ಅರ್ಹದಾ ವೃದ್ಧ ಮುಂಬೈ ಮಹಿಳೆ. ಅಧ್ಯಯನ ಇಪ್ಪತ್ತೈದು. ಬಾಬಾರವರ ಪರೀಕ್ಷೆ, ಕಾಕಾ ಮಹಾಜನಿರವರ ಮಿತ್ರ ಅನಿತ್ರದ, ಬಾಳಾಜಿ ಪಾಟೀಲ ನೇವಾಸ್ಕರ, ಸರ್ವರೂಪದಲ್ಲಿ ಸಾಯಿಬಾಬಾ. ಅಧ್ಯಯನ ಮೂವತ್ತ ಆರು. ಇಬ್ಬರು ಗೋವಾದವರು, ಶ್ರೀಮತಿ ಔರಂಗಾಬಾದಕರ ಮತ್ತು ಅವರ ಕಥೆಗಳು. ಅಧ್ಯಯನ ಮೂವತ್ತೇಳು. ಚಾವಡಿ ಮೆರವಣಿಗೆ. ಅಧ್ಯಯನ ಮೂವತ್ತೆಂಟು. ಅನ್ನದಾನ, ಬಾಬಾರವರಿಂದ ಅಡುಗೆ, ಹಿಂದೂ ದೇವತೆಗಳಿಗೆ ಗೌರವ, ಭಕ್ತರೊಡನೆ ಊಟ, ಹೇಮಾ ಪಂಡಿತರಿಗೆ ಮಜ್ಜಿಗೆ. ಅಧ್ಯಯನ ಮೂವತ್ತೊಂಬತ್ತು. ಬಾಬಾರವರ ಸಂಸ್ಕೃತ ಜ್ಞಾನ, ಗೀತೆಯ ಶ್ಲೋಕದ ಅರ್ಥ ಮತ್ತು ಬೂಟಿವಾಡ. ಅಧ್ಯಯನ ನಲವತ್ತು. ಬಾಬಾರವರು ಸನ್ಯಾಸ ರೂಪದಲ್ಲಿ ಉಪ ಉದ್ಯಾಪನ ಸಮಾರಂಭದಲ್ಲಿ ಹಾಜರಿದ್ದುದು, ಫೋಟೋದ ರೂಪದಲ್ಲಿ ಹೇಮಾ ಪಾಂಡೆರಿಗೆ ಮನೆ ಬಂದದ್ದು. ಅಧ್ಯಯನ ನಲವತ್ತೊಂದು. ಅಲ್ಲಿ ಮಹಮ್ಮದರಿಂದ ವಿತರಣೆ, ದೇವ ಅವರಿಂದ ಚಿಂದಿ ಕಳವು. ಅಧ್ಯಯನ ನಲವತ್ತೆರಡು. ಸಾಯಿರವರ ಮಹಾಸಮಾಧಿ ಮುನ್ಸೂಚನೆ, ರಾಮಚಂದ್ರ ಪಾಟೀಲ ಮತ್ತು ತಾತ್ಯಾ ಕೋತೆ ಅವರ ಮರಣ ತಡೆದದ್ದು, ಲಕ್ಷ್ಮೀಬಾಯಿ ಸಿಂಧೆ ಅವರಿಗೆ ದಾನ, ಕೊನೆಯ ಗಳಿಗೆಗಳು. ಅಧ್ಯಯನ ನಲವತ್ತ್ಮೂರು ಮತ್ತು ನಲವತ್ತ್ನಾಲ್ಕು. ಸಾಯಿಯವರ ಮಹಾಸಮಾಧಿ ಮಹಾಸಮಾಧಿ ಪೂರ್ವ ಸಿದ್ಧತೆ, ಸಮಾಧಿಯ ಮಂದಿರ ಇಟ್ಟಂಗಿ ಇಟ್ಟಂಗಿ ಚೂರಾದುದು, ಮೂರು ದಿನಗಳ ಸಮಾಧಿ, ಜೋಗರವರ ಸನ್ಯಾಸ ಅಮೃತ. ಅಧ್ಯಯನ ನಲವತ್ತೈದು. ಕಾಕಾಸಾಹೇಬರು ದೀಕ್ಷಿತರ ಅನುಮಾನ ಮತ್ತು ಆನಂದರಾವರ ಅವರ ಕನಸು, ಮರದ ಹಲಿಗೆ ಇತ್ಯಾದಿ. ಅಧ್ಯಯನ ನಲವತ್ತಾರು. ಬಾಬಾರವರ ಗಯಾ ಯಾತ್ರೆ, ಎರಡು ಹಾಡುಗಳು. ಅಧ್ಯಯನ ನಲವತ್ತೇಳು. ವೀರಭದ್ರಪ್ಪ ಮತ್ತು ಚನ್ನ ಚನ್ನಪ್ಪ ಸಪ್ಪ, ಕಪ್ಪೆ ಮತ್ತು ಸರ್ಪ ಇವರ ಕಥೆಗಳು. ಅಧ್ಯಯನ ನಲವತ್ತೆಂಟು. ಶೇವಡಿ ಅವರ ಭಕ್ತಿ, ಸಪಟ ಕರ್ಣೇನ ದಂಪತಿಗಳ ಸಂತತಿ. ಅಧ್ಯಯನ ನಲವತ್ತೊಂಬತ್ತು. ಹರಿ ಕಾಣೋಬ, ಸೋಮದೇವಸ್ವಾಮಿ, ನಾನಾ ಸಾಹೇಬ ಚಂದೋದರ್ ಇವರ ಅನುಭವಗಳು. ಅಧ್ಯಯನ ಐವತ್ತು. ಕಾಕಾ ಸಾಹೇಬರ ದೀಕ್ಷಿತ, ಶ್ರೀ ಟೆಂಬೆಸ್ವಾಮಿ, ಬಲರಾಮ ದದಾಂತರ ಇವರ ಅನುಭವಗಳು. ಉಪಸಂಹಾರ.